ಫ್ರೆಂಡ್ಸ್ ಬಿಎಂಟಿಸಿ ಕಂಡಕ್ಟರ್ ಮೇಲೆ ಪ್ಯಾಸೆಂಜರ್ ಚಾಕಿನಿಂದ ಮಾಡ್ರ ಅಟೆಂಪ್ಟ್ ಮಾಡಿದ್ದಾನೆ ಹೇಗೆ ಅಂದ್ರೆ ಒಂದು ಐವತ್ತರವತ್ತು ಜನ ಬಸ್ ಅಲ್ಲಿ ಇದ್ರು ಕೂಡ ಪಬ್ಲಿಕ್ ಅಲ್ಲೇ ಅವನು ಚಾಕು ತಗೊಬಂದು ಕಂಡಕ್ಟರ್ ಮೇಲೆ ಏನೋ ಹತ್ಯೆ ಯತ್ನ ಮಾಡಿರೋದು ಚಾಕು ಒಂದೊಂದು ಚಿವಿದು ಕಂಡಕ್ಟರ್ ಈಗ ಫುಲ್ ಸೀರಿಯಸ್ ಆಗಿದ್ದಾನೆ ಇದ್ದಾನೆ ಫ್ರೆಂಡ್ಸ್ ಅವ್ನ ಕಾರಣ ಕೇಳಿದ್ದಕ್ಕೆ ಕಾರಣ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ ಬೆಳಗ್ಗೆ ಇಂಟರ್ವ್ಯೂಗೆ ಹೋಗಿದ್ದಂತೆ ಇಂಟರ್ವ್ಯೂ ಅಲ್ಲಿ ಅವನಿಗೆ ಕೆಲಸ ಬಂದಿಲ್ವಂತೆ ಇನ್ನು ಕೆಲಸ ಎಲ್ಲೂ ಸಿಗಲ್ಲ ಅಂತ ಹೇಳಿಬಿಟ್ಟು ನಾನು ಇನ್ನು ಹೊರಗಡೆ ಇರಲ್ಲ ಜೈಲಿಗೆ ಹೋಗ್ತೀನಿ ಅಂತೇಳಿ ಬಸ್ ಅಲ್ಲೇ ಸುಮಾರು ಐವತ್ತರವತ್ತು ಜನ ಬಸ್ ಜನ ಇದ್ದರೂ ಕೂಡ ಕಂಡಕ್ಟರ್ ಮೇಲೆ ಶಾಖೆ ಚಿವು ಸಾಯಿಸೋ ತರ ಮಾಡಿದ್ದಾನೆ ಈಗ ಕಂಡಕ್ಟರ್ ಫುಲ್ಲು ಸೀರಿಯಸ್ ಆಗಿದಾನೆ ಫ್ರೆಂಡ್ಸ್ ಅಷ್ಟಲ್ಲದೇನೆ ಬಸ್ ಗ್ಲಾಸ್ ಎಲ್ಲ ಒಡೆದು ಪ್ಯಾಸೆಂಜರ್ಗಳ ಮೇಲೆ ಕೂಡ ಹಳ್ಳೆ ಮಾಡಕ್ ಹೋಗಿದ್ದಾನೆ ಫುಲ್ಲು ಗ್ಲಾಸ್ಲೆಲ್ಲ ಒಲ್ವ ಬಸ್ ನ ಗ್ಲಾಸ್ ಎಲ್ಲ ಫುಲ್ಲು ಹೊಡೆದಾಕಿದ್ದಾನೆ ಫ್ರೆಂಡ್ಸ್ ತುಂಬಾ ಅವನಿಗೆ ಕೆಲಸ ಸಿಗ್ಲಿಲ್ಲ ಅಂತ ನೋಡಿ ಅಂತ ಯತ್ನ ಮಾಡಿದನು ಜೈಲಿಗೆ ಹೋಗ್ಬೇಕಂತೆ ಅವನು ಜೈಲಿಗೆ ಹೋಗಕ್ಕೆ ಈ ತರ ಮಾಡಿದ್ದಾನೆ